ಟೈಗರ್ಗೆ ಭಾಳ ಇಷ್ಟವಾದ ಪ್ರಿಫರ್ಡ್ ಫುಡ್ ಇದು, ಭಾಳ ಇಷ್ಟ.
ಓಹೋ
ಇದನ್ನ ಹೊಡೆದ್ರೆ ಟೈಗರ್ ಒಂದು ಟೆನ್ ಟು ಟ್ವೆಲ್ ಡೇಸ್ ಇಟ್ಕೊಂಡು ತಿನ್ಬೋದು.
ಸರ್, ಏನು ಸರ್ ಅದು ಕತ್ತಲ್ ಗಾಯ?
ಹಾಂ, ನಿಮ್ಗೆ ಅಲ್ಲಿ ಸೋರ್ ಸ್ಪಾಟ್, ಅದು ಕತ್ತತ್ರ ನೀವು ಎಲ್ಲರೂ ಅದು ಗಾಯ ಅನ್ಕೊಳ್ತಾರೆ.
ಹಾಂ ಹಾಂ
It's called sore spot, sore spot, sore spot, sore spot ಅಂತ ಕರಿತೀವಿ.
source spot ಅಂದ್ರೆ ಏನು sir? ಹಾಂ,
ಇದೇನಂದ್ರೆ ರಟ್ಟಿಂಗ್ ಸೀಸನಲ್ಲಿ ರಟ್ಟಿಂಗ್ ಸೀಸನಲ್ಲಿ ಜಿಂಕೆಗಳಲ್ಲಿ ಆ ಜಿಂಕೆ ನಿಮ್ಗೆ ಸ್ಪಾಟೆಡ್ ಡೀರಲ್ಲಿ ಬರಲ್ಲ, ಸಾಂಬಾರ್ ಡೀರಲ್ಲಿ ಇದು ಯೂಸ್ ಆಗುತ್ತೆ, ಅಂದರೆ ಓಪನಿಂಗ್ಸ್ ಆಗುತ್ತೆ.
ಓ ಸೋರ್ಸ್ ಸ್ಪಾಟ್ ಅಂದರೆ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಓಕೆ ಓಕೆ
ಎಷ್ಟು ಓಪನಿಂಗ್ ಇರುತ್ತೆ ಅಷ್ಟು ರಟ್ಟಲ್ಲಿದ್ದೀನಿ ಅಂತ, ಹೀಟಲ್ಲಿದೆ ಅಂತ.
ಓಕೆ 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 ಹಾಂ ಹಾಂ
ಇದು ಅಲ್ಲಿ ರಟ್ಟಿಂಗ್ ಕಾಲ್ಸ್ ಬರುತ್ತೆ ನಿಮಗೆ ಸಾಂಬಾರ್ ಸ್ಪಾಟೆಡ್ ಡೀರಲ್ಲಿ.
ಓಕೆ
ಸಾಂಬಾರ್ ಡೀರಲ್ಲಿ ರಟ್ಟಿಂಗ್ ಕಾಲ್ಸ್ ಬರಲ್ಲ.
ಓಕೆ ಓಕೆ
ಇದರಲ್ಲಿ ಏನಿದ್ರು ಬೈ ಇಂಟಿಮಿಡೇಷನ್, ಅಂದರೆ ನಿಮಗೆ ವಿತೌಟ್ ಫಿಸಿಕಲ್ ಪ್ರೆಸೆನ್ಸ್ ಅಥವಾ ಕಾಲ್ ಕೊಡ್ದೇನೆ ನಾನು ಇಲ್ಲಿದ್ದೀನಿ, ನಾನು ಇಷ್ಟು ಹೀಟಲ್ಲಿದ್ದೀನಿ ಅಂತ ಮೆಸೇಜ್ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಅದು ಕೊಳ್ತಾಗ ತಿನ್ನೋಕ್ಕೆ ಚಂದ, ಅದು ಕೊಳ್ತಷ್ಟು ತಿಂತಾವು ಅದನ್ನು.
ಹಾಂ ಓಹೋ
ನಾವು ಹೇಗೆ ನಮ್ಗೆ ಹೆಂಗೆ ಲಿಕ್ಕರ್ಸ್ ಬೇಕಿದೆ ನಮ್ಮ ಬಾಡಿಗೆ, ಅದೇ ಥರ ಅವಕ್ಕೆ ಒಂದು ಚಾರ್ಜ್ ಮಾಡಿ.
ಹಾಂ ಹಾಂ
ಮರಿ ಸ್ವಲ್ಪ ವೀಕ್ ಆಗಿದೆ ನೋಡಿ, ಕಾಣಿಸ್ತಿದೆ. ಬಟ್ ತಾಯಿ ಚಾರ್ಜ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದೆ.
ಸರ್, ಅದು ಅಟ್ಯಾಕ್ ಮಾಡ್ಲಿಕ್ಕೆ ಬಂದು ಮತ್ತೆ ಸೈಲೆಂಟ್.
ಬರುತ್ತೆ, ಮಾಕ್ ಚಾರ್ಜ್ ಅಂತ ಹೇಳ್ತೀವಿ, ಬಂದು ಮಾಡಲ್ಲ, ಟ್ರೈ ಹೊಡೆಯಲ್ಲ, ಮಾಕ್ ಚಾರ್ಜ್ ಇದು ಮಾಡುತ್ತೆ.
ಹಾಂ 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 ಆಕ್ಚುಲಿ ಜಾಸ್ತಿ ಹೆಚ್ಚಾಗಿ ಆನೆಗಳು ನೋಡಿ ಮತ್ತೆ ಅಟ್ಯಾಕ್ ಮಾಡ್ಲಿಕ್ಕೆ ಮೂವ್ ಆಗುತ್ತೆ. ಇನ್ನೊಂದು ಮರಿನೂ ಇದೆ ಸರ್.
ಮರಿ ತುಂಬ ಲಿಂಪ್ ಆಗ್ತಿದೆ, ಕಾಣಿಸ್ತಿದೆ ನಿಮಗೆ, ಮರಿ ಕುಂಟ್ತಾ ಇದೆ.
ಹಾಂ ಓ ಹಾಂ ಹಾಂ ಓಕೆ ಓಕೆ
ಬಟ್ ಮರಿನ ಬಿಟ್ಟು ಹೋಗಲ್ಲ ಅವು, ಆದಷ್ಟು ಇದು ಮಾಡ್ತವೆ, ಪ್ರೊಟೆಕ್ಟ್ ಮಾಡ್ತವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಕೆಲವೊಂದ್ಸಲಿ ಮರಿಗಳಿಗೆ ಟೈಗರ್ ಹೊಡೆದ್ಬಿಟ್ಟಿರುತ್ತೆ, ಯಾವ ಪೇಯ್ನಲ್ಲಿ ಅವು ಕಾಲು ಕಾಲು ಮುರಿದಿದೆ.
ಓಹೋ ಹೆಚ್ಚಾಗಿ ಆನೆಗಳು ಸಂಘಜೀವಿ ಅಲ್ಲ ಸರ್? ಸಂಘಜೀವಿ ಮೀನ್ಸ್ ಅವ್ರದ್ದು ಗ್ರೂಪ್.
ಸೋಷಲ್ ಹರ್ಡ್ ಹೆಂಗೆ ಅಂದರೆ ಹರ್ಡ್ ಡೈನಮಿಕ್ಸ್ ತುಂಬ ಅದ್ರದ್ದು ತುಂಬ ಚೆನ್ನಾಗಿದೆ.
ಹಾಂ
ಹರ್ಡ್ ಡೈನಮಿಕ್ಸ್ ಹೇಗೆ ಅಂದರೆ ಮೈ ಬೇಕಾದ್ರೆ ಸಪ್ರೇಟ್ ಆಗ್ತವೆ, ಒಂದು ಕಡೆ ಸೇರ್ಬೇಕಾದ್ರೆ ಅದೇನು ಹೇಳ್ತೀವಿ ನಾವು, ಅದ್ರದ್ದು ಪಾಪ್ಯುಲೇಷನ್ ಡೈನಮಿಕ್ಸೇ ಒಂಥರ, ಹರ್ಡ್ ಡೈಮಿ ಡೈನಮಿಕ್ಸೇ ಒಂಥರ ಚಂದ.
ಹಾಂ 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 ಹ್ಞೂ ಹ್ಞೂ
ಹರ್ಡ್ಸ್ ಅಂತ ಹೇಳ್ತೀವಿ, group of elephant is called herds ಅಂತ ಹೇಳ್ತೀವಿ.
ಹ್ಞೂ
ಒಂದು ಸೆಟ್ ಆಫ್ ಪಾಪ್ಯುಲೇಷನ್ ಇರುತ್ತೆ.
ಹ್ಞೂ
ಈ ಕ್ಲಾನ್ ಅಂತ ಹೇಳ್ತೀವಿ. ಕ್ಲಾನ್ ಅಂದ್ರೆ ಏನಂದರೆ ಒಂದು ತಾಯಿ, ತಾಯಿದು ಮರಿಗಳು, ಕೋ ಸಿಸ್ಟರ್ಸ್ಗಳು ಎಲ್ಲ ಸೇರಿಸಿ ಒಂದು ಸೆಟ್ ಆಫ್ ಹರ್ಡ್ಸ್ ಆಗ್ತದೆ.
ಹ್ಞೂ ಹ್ಞೂ
ಎಲ್ಲಿ ಆಹಾರ ಸಿಗುತ್ತೆ ಅಲ್ಲೆಲ್ಲ ಹೋಗಿ ಹೋಗಿ ಡಿಸ್ಪರ್ಸ್ ಆಗ್ತವೆ, ಮಾಡ್ತವೆ, ಮತ್ತೆ ಒಂದು ಕಡೆ ಬಂದಾಗ ಸೇರ್ತವೆ.
ಓಕೆ ಓಕೆ ಹಾಂ ಹಾಂ
ಮರಿಗಳಿದ್ದಾಗ ಏನಾಗುತ್ತೆ, ಇವು ಸ್ವಲ್ಪ ಸೋಷಲ್ ಆಗಿ ಎಲ್ಲವೂ ಒಟ್ಟಿಗೆ, ಎಲ್ಲ ಹೆಣ್ಣಾನೆಗಳು ಗುಂಪಲ್ಲಿರ್ತವೆ, ಗಂಡಾನೆಗಳು ಸಪ್ರೇಟ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಫೋರ್ಟೀನ್ ಇಯರ್ಸ್ಗೆ ಗಂಡಾನೆಗಳು ಗ್ರೂಪ್ನ ಹರ್ಡ್ನ ಬಿಟ್ಟು ಹೊರಟೋಗ್ತವೆ.
ಹದಿನಾಲ್ಕು ವರ್ಷ ಆದಮೇಲೆ.
ಹದಿನಾಲ್ಕು ವರ್ಷ, ತರ್ಟೀನ್ ಫೋರ್ಟೀನ್ ಇಯರ್ಸ್ಗೆ ನಾವೇನು ಪ್ಯೂಬರ್ಟಿ ಸ್ಟೇಜ್ ದಾಟುತ್ತಲ್ಲ ಆನೆಗಳು, ಆಗ ಅವಕ್ಕೆ ಆವಾಗಲೇ ಓಪನ್ ಆಗೋದು, ಮಸ್ತ್ ಗ್ಲ್ಯಾಂಡ್ ಓಪನ್ ಆಗೋದೆ ಅವಾಗ, ಆಮೇಲೆ ಸಪ್ರೇಟ್ ಆಗ್ಬಿಡುತ್ತೆ.
ಹ್ಞೂ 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 ಓಕೆ ಓಕೆ ಓ, ಅಂದ್ರೆ ಮಸ್ಕ್ ಗ್ಲ್ಯಾಂಡ್ ಅಂದ್ರೆ ಇದು ಆ, ಏನೋ ಸ್ರವಿಕೆ ಆಗುತ್ತಲ್ಲ ಸರ್? ಹಾ, ಓಕೆ ಓಕೆ.
ಮೆಚುರಿಟಿ ಏಜ್ ಅಂತ ಹೇಳ್ತೀವಿ ನಾವು. ಪ್ಯೂಬರ್ಟಿ ಸ್ಟೇಜ್ ದಾಟುತ್ತೆ ಅಂದ್ರೆ ಮೆಚುರಿಟಿ ಏಜಿಗೆ ಬಂದಾಗ ಅದು ದ ಹೊರಗಡೆ ಹೋಗ್ಬಿಡುತ್ತೆ.
ಹ್ಮ್.
ಆವಾಗ ಅದ್ರ ಬಿಹೇವಿಯರ್ ಸ್ವಲ್ಪ ಇದಿರುತ್ತೆ, ರೋಗ ಆಗಿರುತ್ತೆ.
ಅದೇ. ಹಾ.
ಹಾಗಾಗಿ ಗ್ರೂಪಲ್ಲಿರೋಂಥ ಎಲ್ಲ ಹೆಣ್ಣಾನೆಗಳು, ದೊಡ್ಡ ಹೆಣ್ಣಾನೆಗಳೆಲ್ಲ ಸೇರಿಕೊಂಡು ಮರಿಗಳನ್ನ ಸಪ್ರೇಟ್ ಮಾಡ್ಬಿಡುತ್ತೆ, ಗಂಡಾನೆನ ಸಪ್ರೇಟ್ ಮಾಡ್ಬಿಡುತ್ತೆ.
ಓಕೆ ಓಕೆ. ಹ್ಮ್.
ಸಪ್ರೇಟ್ ಆದಂಥದ್ದು ಅದು ಸಾಲಿಟರಿ ಆಗಿ ಇರುತ್ತೆ. ನಾವು ಅದನ್ನೇ ಒಂಟಿ ಸಲಗ ಅಂತ ಹೇಳೋದು, ಟಸ್ಕರ್ಸ್ಗಳು.
ಹಾ ಹಾ. ಸೊ ಒಂಟಿ ಸಲಗ. ಓಕೆ ಓಕೆ. ಅದ್ ಜಾಸ್ತಿ ಸರ್.
ಇನ್ನು ನೆಕ್ಸ್ಟ್ ಯಾವಾಗ ಅಂದರೆ ಅದಕ್ಕೆ ಯಾವ ಅದು ಫುಲ್ಲಿ ಅಡಲ್ಟ್ ಆಗಿ ಚಾನ್ಸ್ಗೆ ಹೊರಗಡೆ ಬರ್ತವೆ, ಹರ್ಡ್ ಹರ್ಡ್ ಒಳಗೆ ಬರ್ತವೆ.
ಹ್ಮ್ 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 ಹ್ಮ್
ಯಾವುದಾದ್ರೂ ಫಿಮೇಲ್ ಹೀಟಲ್ಲಿದ್ದರೆ ಅಪ್ರೋಚ್ ಮಾಡುತ್ತೆ, ಮೇಟಿಂಗ್ ಅಪ್ರೋಚ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಬೇರೆ ದೊಡ್ಡ ದೊಡ್ಡ ಟಸ್ಕರ್ಸ್ಗಳು ಇರ್ತವೆ, ದೊಡ್ಡ ಗಂಡಾನೆಗಳು, ಅವು ಬಿಟ್ಕೊಡಲ್ಲ, ಡ್ರೈವ್ ಮಾಡ್ಬಿಡ್ತವೆ ಅವರು.
ಹ್ಮ್ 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 ಹ್ಮ್. ಅದೇ ಆ ಆ ದ್ರವ ಹೆಚ್ಚು ಸ್ರವಿಕೆ ಆದಂಗೆ ನಾ ಅದು ಮದ ಬರುತ್ತೆ ಅಂತ ಅನ್ನೋದು ಅದು.
ಹೌದು, ಡಿ ಡಿಪೆಂಡ್ಸು.
ಹ್ಮ್.
ಕೆಲವೊಂದು ಸ್ಟಡೀಸಲ್ಲಿ ಹೇಳುತ್ತೆ ಅಪ್ ಟು ಸಿಕ್ಸ್ ಸೆವೆನ್ ಮಂತ್ಸ್ವರೆಗೂ ಒಂದೊಂದು ಒಂದು ಆನೆಗಳಿಗೆ ಇರುತ್ತೆ ಅಂತ. ಗಂಡಾನೆಗಳಿಗೆ ಸಿಕ್ಸ್ ಸೆವೆನ್ ಮಂತ್ಸ್ವರೆಗೂ ಇರುತ್ತೆ. ಕೆಲವೊಂದು ಆನೆಗಳಿಗೆ ಒಂದರಿಂದ ಟೂ ಮಂತ್ಸ್ವರೆಗೆ ಮದ ಕಡಿಮೆ ಆಗ್ಬಿಡುತ್ತೆ.
ಓ, ಹಂಗೆ. ಹಾ ಹಾ ಹಾ.
ಡಿಪೆಂಡ್ಸ್ ಆನ್ ಬಾಡಿ ಟೆಸ್ಟೋಸ್ಟಿರೋನ್ ಯಾವಾಗ ಜಾಸ್ತಿ ಆಗುತ್ತೆ ಯಾವ ಅನಿಮಲ್ ಅದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹಾ ಹಾ. ಬಟ್ ಈ ಮ ಈ ಮದ ಬರೋದು ಅನ್ನೋದು ಹೆಣ್ಣಾನೆಗಳಲ್ಲಿ ಇಲ್ವೇ ಇಲ್ಲ ಅಲ್ಲ ಸರ್? ಆ ಥರದ್ದು ಇಲ್ಲೇ ಇಲ್ಲ. ಆ ಥರದ್ದು ಇದೆಯಾ?
ಹ್ಞೂ ಫೀಮೇಲಲ್ಲೂ ಬರ್ತದೆ, ಬಟ್ ಅಷ್ಟು ನಿಮಗೆ ಮೇಜರಾಗಿ ನೋಟಿಸ್ ಮಾಡೋಕ್ಕಾಗಲ್ಲ.
ಆ ಥರದ ಕ್ಯಾರೆಕ್ಟರಿಸ್ಟಿಕ್ಸ್? ಹಾ ಹಾ ಹಾ.
ಮೇಲಲ್ಲಿ ಗ್ಲ್ಯಾಂಡ್ಸ್ ಓಪನಿಂಗ್ ಆಗುತ್ತೆ, ಆ ಥರ ಆಗಲ್ಲ. ಅದರಲ್ಲಿ ಮ ಫೀಮೇಲಲ್ಲೂ ಬರುತ್ತೆ, ಮಸ್ತ್ ಓಪನ್ ಆಗುತ್ತೆ, ಗ್ಲ್ಯಾಂಡ್ಸ್ ಇರುತ್ತೆ, ಗ್ಲ್ಯಾಂಡ್ಸ್ ಇದ್ದೇ ಇರುತ್ತೆ.
ಹ್ಮ್. ಹಾ ಹಾ.
ಅಷ್ಟು ನಿಮಗೆ ಮೇಲಲ್ಲಿ ಬರೋಂಥ ಟೆಸ್ಟೋಸ್ಟಿರೋನ್ಸ್. ಸಾಂಬಾರ್ ಡೀರ್ ಇದೆ,
ಓ, ಸಾಂಬಾರ್ ಡೀರ್. ಸಾಂಬಾರ್.
ನಾವು ಅಲ್ಲಿ ಸ್ಪಾಟೆಡ್ ಡೀರ್ ನೋಡಿದ್ವಿ, ಇದು ಸಾಂಬಾರ್ ಡೀರ್.
ಓಕೆ.
ಇದು ಟೈಗರ್ಗೆ ಬಹಳ ಇಷ್ಟವಾದ ಪ್ರಿಫರ್ಡ್ ಫುಡ್ ಇದು, ಭಾಳ ಇಷ್ಟ.
ಓಹೋ.
ಇದನ್ನ ಹೊಡೆದ್ರೆ ಟೈಗರ್ ಒಂದು ಟೆನ್ ಟು ಟ್ವೆಲ್ ಡೇಸ್ ಇಟ್ಕೊಂಡು ತಿನ್ಬೋದು.
ಓಕೆ ಓಕೆ. ಹಾ ಹಾ.
ಇದು ನಮ್ಮ ನಾರ್ಮಲ್ ಸ್ಪಾಟೆಡ್ ಡೀರ್ ಥರ ಇದಕ್ಕೆ ಚುಕ್ಕೆ ಬರಲ್ಲ.
ಓಕೆ.
ಇದು ಪ್ಲೈನ್ ಬ್ರೌನಿಶ್ ಬ್ರಿಕಿಶ್ ಬ್ರೌನ್ ಇದು ಬರ್ತದೆ, ಕೋಟ್ ಬರ್ತದೆ.
ಹ್ಮ್ ಹ್ಮ್.
ಇದು ಎರಡು ನೀವು ಫೀಮೇಲ್ ನೋಡ್ತಾ ಇರೋದು ಇಲ್ಲಿ.
ಮೇಲೆ ಮೇಲ್ಗೆ ಮಾ- ಮಾಮೂಲಿ ಆದ ಅಂಟ್ಲೆ.
ಮೇಲ್ಗೆ ಆಂಟ್ಲರ್ಸ್ ಬರ್ತದೆ.
ಓಕೆ ಓಕೆ.
ಇದರಲ್ಲಿ ನಮ್ಮ ನಾರ್ಮಲ್ ನಾವು ಸ್ಪಾಟೆಡ್ ಡೀರಲ್ಲಿ ನೋಡಿದಾಗೆ ತುಂಬ ಗ್ರೂಪಲ್ಲಿ ಇವು ಇರಲ್ಲ.
ಹಾ ಹಾ. ಓಕೆ
ಇದ್ರ ಗ್ರೂಪ್ ಕನ್ಸಿಸ್ಟ್ ಸ್ವಲ್ಪ ಕಡಿಮೆ, ನಂಬರ್ ಕಡಿಮೆ ಇರುತ್ತೆ ಇದರಲ್ಲಿ.
ಓಕೆ
ಲೈಕ್ ಸಿಕ್ಸ್ ಟು ten ಇರ್ಬೋದು, sometimes it varies up to twenty ಇರ್ಬೋದು ಅಷ್ಟೇ, ಮ್ಯಾಕ್ಸಿಮಮ್ ಟ್ವೆಂಟಿ ಇರ್ಬೋದು ಅಷ್ಟೇ.
ಓಕೆ ಓಕೆ.
ಹ್ಞೂ
ಹಾ ಹಾ.
ಬಟ್ ಏನೋ ರೀಸನ್ ಇದೆಯಾ ಸರ್ ಇದನ್ನ ತುಂಬಾ ಇಷ್ಟಪಡ್ಲಿಕ್ಕೆ tiger?
The quantity of food ಎಷ್ಟು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅಷ್ಟು ಇದು ಮಾಡುತ್ತೆ.
ಹಾಂ, ಓಕೆ ಓಕೆ. ಹಾಂ, ಹ್ಞೂ ಹ್ಞೂ
ಲೈಕ್ ಡೀರ್ನ ನೀವು ಸ್ಪಾಟೆಡ್ ಡೀರ್ನ ತಗೊಂಡ್ರೆ ಒಂದು ಫೋರ್ ಟು ಫೈವ್ ಡೇಸ್ ಇಟ್ಕೊಂಡು ತಿನ್ನೋದು ಅಷ್ಟೇ.
ಹ್ಞೂ ಹ್ಞೂ.
ಬಟ್ ಇದಾದರೆ ಒಂದು ಟೆನ್ ಡೇಸ್ವರೆಗೂ ಅಷ್ಟೇ ಇರ್ತದೆ ಅಂತ.
ಬಟ್ ಟೈಗರ್ ಡೈಲಿ ಹಂಟ್ ಮಾಡುತ್ತಾ ಸರ್ ಇವತ್ತೇನಾದ್ರು?
ಇಲ್ಲ, ಡೈಲಿ ಹಂಟ್ ಮಾಡಲ್ಲ ಟೈಗರು.
ಹಾಂ, ಓಕೆ ಓಕೆ.
ಅದೇ ಹೇಳಿದ್ನಲ್ಲ, ಒನ್ ಟೈಮ್ ನೀವು ಈ ಸಾಂಬಾರ್ ಡೀರ್ನ ಹಂಟ್ ಮಾಡಿದ್ರೆ ಒಂದು ಟೆನ್ ಟು ಟ್ವೆಲ್ ಡೇಸ್ ಅದು ಇಟ್ಕೊಂತೀನಿ.
ಹಾಂ.
ಡಿಪೆಂಡ್ ಅಪಾನ್ the ಇದು ಇಂಡಿವಿಜುವಲ್ಸ್, ಎಷ್ಟು ಸೈಜ್ ಇದೆ ನೋಡ್ಬೇಕು. ಮೇಲ್ ಮೇಲೆಲ್ಲ ಆದರೆ ಒಂದು ಫೋ ಸಿಕ್ಸ್ ಸೆವೆನ್ ಡೇಸ್ಗೆಲ್ಲ ಇದು ಮಾಡುತ್ತೆ.
ಹ್ಞೂ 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 ಹ್ಞೂ
ಅದೇ ಮದರ್ ವಿತ್ ಕಪ್ಸ್ ಇದ್ದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ, ಬೇಗ ಒಂದು ತ್ರೀ ಫೋರ್ ಡೇಸ್ಗೆಲ್ಲ ಖಾಲಿ ಆಗಿಬಿಡುತ್ತೆ.
ಹ್ಞೂ. ಸರ್, ಏನು ಸರ್ ಅದು ಕತ್ತಲ್ ಗಾಯ?
ಹಾಂ, ನಿಮ್ಗೆ ಅಲ್ಲಿ ಸೋರ್ ಸ್ಪಾಟ್, ಅದು ಕತ್ತತ್ರ ನೀವು ಎಲ್ಲರೂ ಅದು ಗಾಯ ಅನ್ಕೊಳ್ತಾರೆ.
ಹಾಂ ಹಾಂ.
It's called sore spot, sore spot, sore spot, sore spot ಅಂತ ಕರಿತೀವಿ.
source spot ಅಂದ್ರೆ ಏನು sir? ಹಾಂ.
ಇದೇನಂದ್ರೆ ರಟ್ಟಿಂಗ್ ಸೀಸನಲ್ಲಿ ರಟ್ಟಿಂಗ್ ಸೀಸನಲ್ಲಿ ಜಿಂಕೆಗಳಲ್ಲಿ, ಆ ಜಿಂಕೆ ನಿಮ್ಗೆ ಸ್ಪಾಟೆಡ್ ಡೀರಲ್ಲಿ ಬರಲ್ಲ, sambar ಡೀರಲ್ಲಿ ಇದು ಯೂಸ್ ಆಗುತ್ತೆ.
ಓ, ಸೋರ್ಸ್ ಸ್ಪಾಟ್ ಅಂದರೆ ಹಾಂ, ಓಕೆ ಓಕೆ. ಹ್ಞೂ ಹ್ಞೂ okay
ಅಂದರೆ ಓಪನಿಂಗ್ಸ್ ಆಗುತ್ತೆ.
ಓಕೆ
ಎಷ್ಟು ಓಪನಿಂಗ್ ಇರುತ್ತೆ ಅಷ್ಟು ರಟ್ಟಲ್ಲಿ ಇದೀನಿ ಅಂತ, ಹೀಟಲ್ಲಿದೆ ಅಂತ.
ಓಕೆ ಓಕೆ ಓಕೆ. ಹಾಂ ಹಾಂ.
ಇದು ಅಲ್ಲಿ ರಟ್ಟಿಂಗ್ ಕಾಲ್ಸ್ ಬರುತ್ತೆ ನಿಮಗೆ ಸಾಂಬಾರ್ ಸ್ಪಾಟೆಡ್ ಡೀರಲ್ಲಿ.
ಓಕೆ
ಸಾಂಬಾರ್ ಡೀರಲ್ಲಿ ರಟ್ಟಿಂಗ್ ಕಾಲ್ಸ್ ಬರಲ್ಲ.
ಓಕೆ ಓಕೆ.
ಇದರಲ್ಲಿ ಏನಿದ್ರು ಬೈ ಇಂಟಿಮಿಡೇಷನ್, ಅಂದರೆ ನಿಮಗೆ ವಿತೌಟ್ ಫಿಸಿಕಲ್ ಪ್ರೆಸೆನ್ಸ್ ಅಥವಾ ಕಾಲ್ ಕೊಡ್ದೇನೆ ನಾನು ಇಲ್ಲಿದ್ದೀನಿ, ನಾನು ಇಷ್ಟು ಈಟಲ್ಲಿದ್ದೀನಿ ಅಂತ ಮೆಸೇಜ್ ಕೊಡ್ತಾ ಇರೋದು ಗಂಡು ಜಿಂಕೆಗೆ.
ಹ್ಞೂ ಹ್ಞೂ. Okay okay.
ಅದೇ ಟೈಮಲ್ಲಿ ಗಂಡು ಜಿಂಕೆಗೂ ಅದೇ ಥರ ಆಗುತ್ತೆ. ಗಂಡು ಜಿಂಕೆನೂ ಇಷ್ಟು ನಾನು ಈಟಲ್ಲಿದ್ದೀನಿ ಅಂತ ತೋರಿಸುತ್ತೆ.
ಅಲ್ಲ, ಮೆಸೇಜ್ ಹೆಂಗೆ ಪಾಸ್ ಆಗುತ್ತೆ ಸರ್ ನೋಡಿದ್ರೆ?
ಸ್ಕೆ ಸ್ಮೆಲ್ ಸ್ಮೆಲ್ಲಿಂದ ಫೆರೋಮೋನ್ಸ್ ರಿಲೀಸ್ ಆಗುತ್ತೆ, ಸೋರ್ ಆಗುತ್ತೆ.
ಓ, ಇದು ಸ್ಮೆಲ್ಲಿಂದನು. ಓ, ಸೋರಾಗುತ್ತಲ್ಲ ಅದರ ಸ್ಮೆಲ್ಲಿಂದ. ಹಾಂ
ಎಷ್ಟು ಫೆರೋಮೋನ್ಸ್ ಬಂದಾಗ ಅದು ಸೋರ್ ಸ್ಪಾಟ್.
ಹಾಂ ಹಾಂ.
ಯೂಶಲಿ ಎಲ್ಲರೂ ತಪ್ಪು ತಿಳ್ಕೊ ಏನಂದ್ರೆ ಏನೋ ಅಂಟ್ ಮಾಡಿದೆ, ಗಾಯ ಆಗಿದೆ ಅನ್ಕೊಳ್ತಾರೆ.
ಹಾಂ, ಏನೋ ಗಾಯ ಆಗಿದೆ.
It's sore spot.
Okay okay. ಈ ಥರದ್ದು ಒಂದು ಹಂಟ್ ಮಾಡಿದ್ರೆ ಟೈಗರು ಫಿಫ್ಟೀನ್ ಡೇಸು ಡೈಲಿ ಸ್ವಲ್ಪ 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 ಆ ಥರ.
So ಸ್ವಲ್ಪ ತಿನ್ನುತ್ತೆ. ಫಸ್ಟ್ ಫಸ್ಟ್ ಸಿಟ್ಟಿಂಗಲ್ಲಿ ಒಂದು ten to fifteen K G ತಿನ್ನುತ್ತೆ.
ಹಾಂ ಹಾಂ.
ಆಮೇಲೆ ಸೊ ಸ್ವಲ್ಪ ಸ್ವಲ್ಪ ತಿನ್ನುತ್ತೆ.
ಹ್ಞೂ.
ತುಂಬ ಕೊಳ್ತಾಗ ತಗೊಂಡೋಗಿ ನೀರಿಗೆ ಹಾಕೊಬಿಡುತ್ತೆ. ನೀರಿಗೆ ಹಾಕೊಳ್ಳುತ್ತೆ.
ನೀರಿಗೆ ಹಾಕೊಳ್ಳೋದು ಏನಕ್ಕೆ ಸರ್?
ಅದು ಕೊಳ್ತಾಗ ತಿನ್ನೋಕ್ಕೆ ಚಂದ.
ಹಾಂ.
ಅದು ಕೊಳ್ತಷ್ಟು ತಿಂತಾವು ಅದನ್ನು.
ಓಹೋ.
ನಾವು ಹೇಗೆ ನಮ್ಗೆ ಹೆಂಗೆ ಲಿಕ್ಕರ್ಸ್ ಬೇಕಿದೆ ನಮ್ಮ ಬಾಡಿಗೆ, ಅದೇ ಥರ ಅವಕ್ಕೆ ಒಂದು ಟೈಮಲ್ಲಿ ಲಿಕ್ಕರ್ಸ್ ಅಂದರೆ ಬಾಡಿಗೆ ಇದು ನಿಮ್ಗೆ ಗೊತ್ತಲ್ಲ, ಒಂದು ಕೊಳ್ತಾದ್ಮೇಲೆ ಎಥನಾಲ್ ಎತ್ತ ಇದೆಲ್ಲ ರಿಲೀಸ್ ಆಗುತ್ತೆ, ಮೆಥನಾಲ್ ರಿಲೀಸ್ ಆಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಅದು ಒಂಥರ ಕಿಕ್. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಟೈಗರ್ ನೋಡಿದ್ವಿ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಒಂದೇ ಕೆರೆಯಲ್ಲಿ ಮನಗಿದೆ, ಮೂಮೆಂಟ್ ಇಲ್ದೇನೆ. ಅದು ಕಿಕ್ಕಲ್ಲಿ ಮನಗಿರ್ತದೆ ಅದು.
ಹೌದಾ? ಓ, ಅದನ್ನು ಮಾಂಸ ಅಲ್ಲಿ ಇಟ್ಕೊಂಡು ಮಲಗಿರುತ್ತೆ ಅಂತ.
ಮಾಂಸ ಮನಗಿರುತ್ತೆ.
ಹ್ಮ್
ತಿಂದ ಮೇಲೆ ಅದು ಫುಲ್ ಕಿಕ್ಕಲ್ಲಿ ಮನಗಿರುತ್ತೆ.
ಹ್ಮ್. ಓ, ತಿನ್ಮೇಲೆ ಕಿಕ್ಕಲ್ಲಿ ಆ ಥರ ನೀರಲ್ಲಿ ಮಲಗಿರೋದು ಅಂತ.
ಅದೇ ಅಣ್ಣ, ಅದೇ ಥರ ಲಂಗೂರ್ಸ್ ಇದೆ ನಿಮಗೆ.
ಹಾ.
ಲಂಗೂರ್ಸ್ ಮುಂದೆ ಅಲ್ಲಿ ಅಲ್ಲಿ.
ಲಂಗ್.